ಎಪ್ಪತ್ತೈದು ವರ್ಷಗಳಿಂದ ಬ್ರಿಟಿಷರು ಭಾರತ ಬಿಟ್ಟು ಹೋಗುವಾಗ ಅವರಿಗೆ ತೀವ್ರ ಕಳವಳ ಇತ್ತಂತೆ ಇವ್ರನ್ನ ಬಿಟ್ಟು ಹೋಗ್ತಿದ್ದೀವಿ ಇವ್ರು ಹೆಂಗೆ ಆಳ್ಕತ್ತಾರೋ ಏನೋ ಇವರಿಗೆ ತಮ್ಮಂಥ ಆಳ್ ಕಳಕ್ಕೆ ಬರ್ತಿಲ್ವೋ ಏನೋ ಅಂತ ಎಪ್ಪತ್ತೈದನೇ ವರ್ಷದಲ್ಲಿ ಇಂಗ್ಲೆಂಡಿನ ಒಬ್ಬ ಭಾರತೀಯ ಕೂತ್ಕೊಂಡು ಆಳ್ತಿದ್ದಾನಲ್ಲಿ ಆಗುತ್ತೆ ಬದಲಾವಣೆ ನಿಮ್ಮ ಕೈಲಿ ಆಗೋದಿಲ್ಲ ಪಕ್ಕಕ್ಕೆ ಅಂತ ಅಂತೇಳಿ ಒಬ್ಬ ಭಾರತೀಯ ಕೂತ್ಕೊಂಡು ಋಷಿ ಕಾಳ್ತಾ ಆಳ್ತಾ ಅಲ್ಲಿ ರಷ್ಯಾ ಯುಕ್ರೇನ್ ಯುದ್ಧ ಶುರುವಾಗಿತ್ತು ಅಲ್ಲಿ ಸುಮಾರು ಇಪ್ಪತ್ತ್ ಮೂರು ಸಾವಿರ ಭಾರತೀಯ ವಿದ್ಯಾರ್ಥಿಗಳು ಅವರು ಸುರಕ್ಷಿತವಾಗಿ ಅಕ್ಕಪಕ್ಕದ ದೇಶದ ಗಡಿಗಳನ್ನು ತಲುಪಿಕೊಳ್ಳಬೇಕು ಅವರಿಗೆ ಮಾಹಿತಿ ಹೋಯಿತು ಕೈಯಲ್ಲಿ ತ್ರಿವರ್ಣ ಧ್ವಜ ಇಟ್ಕೊಂಡು ಹೊರಡಿ ನಿಮಗೇನು ಏನು ತೊಂದರೆ ಆಗೋದಿಲ್ಲ ಅದು ಹೆಂಗು ಅಂದರೆ ಅಪರಿಚಿತ ದೇಶದಲ್ಲಿ ಪರಕೀಯ ದೇಶದಲ್ಲಿ ಪಾಪ ಭಾರತೀಯ ವಿದ್ಯಾರ್ಥಿಗಳು ತ್ರಿವರ್ಣ ಧ್ವಜ ಯಾಕೆ ಇಟ್ಕೊಂಡಿರ್ತಾರೆ ಒಂದು ಬಟ್ಟೆ ಮೇಲೆ ಬರ್ಕಂಡ್ರು ಈ ಏರ್ ಸ್ಟ್ರೈಕ್ ಆಗುತ್ತೆ ಅನ್ನೋ ಕಾರಣಕ್ಕೆ ಬಸ್ ಹತ್ತಿ ಬಸ್ಸಿನ ಮೇಲ್ಗಡೆ ಛಾವಣಿ ಮೇಲೆ ಬರದ್ರ ಕೈಗೆ ಸಿಕ್ಕ ಕೇಸರಿ ಬಿಳಿ ಹಸಿರನ್ನು ಬರೋದು ಮೊದಲೇ ಚಕ್ರ ತೆಗೆದು ಆಕಾಶದಿಂದನೂ ಕಾಣಿಸ್ಲಿ ತ್ರಿವರ್ಣ ಧ್ವಜ ಅಂತ ಅಲ್ಲಿಂದ ಬಂದಂಥ ಹುಡುಗ ಒಬ್ಬ ಹೇಳ್ತಿದ್ದ ನಮ್ಮ ಧ್ವಜ ನೋಡಿದ್ಮೇಲೆ ಒಬ್ಬರು ನಿಲ್ಲಿಸ್ಲಿಲ್ಲ ಸರ್ ಯಾವಾಗ ಭಾರತದ ಧ್ವಜ ಇದ್ದಂಥವ್ರು ಸುರಕ್ಷಿತವಾಗಿ ಹೊರಗಡೆ ಹೋಗ್ತಿದ್ದಾರೆ ಅಂತಾಯ್ತಲ್ಲ ಅನೇಕ ದೇಶಗಳವರು ಬಂದು ಕ್ಯಾನ್ ವಿ ಹ್ಯಾವ್ ಯುವರ್ ಫ್ಲಾಗ್ ಪ್ಲೀಸ್ ಅಂದ್ರಂತೆ ನಿಮ್ಮ ಧ್ವಜ ಕೊಡ್ತೀರಾ ಅಂತ ಅಲ್ಲಿನ ಅನುಭವವನ್ನು ವಿದ್ಯಾರ್ಥಿಯೊಬ್ಬ ಹಂಚ್ಕೊಂಡಿದ್ದು ನನಗೆ ಹೆಂಗಾಗತ್ತೆ ಕೇಳಿಸಿಕೊಳ್ತಾ ಇದ್ದರೆ ಅವರ ಟೈಮ್ ಹ್ಯಾಸ್ ಕಮ್ ಅನ್ನಿಸೋದಿಲ್ವ ನಮ್ಮ ಸಮಯ ಬಂದಿದೆ